ಮಂಡ್ಯದಲ್ಲಿ ಇವತ್ತು ಸರ್ಕಾರಿ ಕಾರ್ಯಕ್ರಮಗಳು ಮತ್ತು ಒಂದು ಖಾಸಗಿ ಕಾರ್ಯಕ್ರಮ ಇದೆ ಹಾಗಾಗಿ ಮಂಡ್ಯಕ್ಕೆ ಬಂದಿದ್ದೀವಿ ಎಲ್ಲ ಕಡೆ ಅಲರ್ಟ್ ಮಾಡಿದ್ದೀವಿ ಯಾವ ಗಳಗಿನಲ್ಲಿ ಏನಾದ್ರು ಆಗ್ಬಹುದು ಅನ್ನೋ ಕಾರಣಕ್ಕೋಸ್ಕರ ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ಸಂಸದರಿಗೆ ಪೂಜೆ ಮಾಡ್ ಕೂಡ ಆಯಿತು ಗುಟ್ಟಿ ಕೂಡಿದ್ರು ಅದು ರಾಮೇಶ್ವರ ದೇವರ ಪ್ರತಿಮೆ ಮಾಟದ ಅನ್ನು ರಾಜಕೀಯದ ಬಿಜೆಪಿ ಅವರು ಪಾಕಿಸ್ತಾನದ ಮೇಲೆ ಮಾಡಿಲ್ಲ ಅಂತ ಹೇಳಿ ಗಡಿಪಾರ ಮಾಡಿ ಗಡಿಪಾರ ಮಾಡಿ ರಾಜಕೀಯ ಅಂತ ಹೇಳಿ ಗಡಿಪಾರ ಮಾಡಿದೀವಿ ಯಾರ್ಯಾರು ಇದ್ದಾರೆ ಐಷುನಲ್ಲಿ ಇರೋರು ಕೋಲ್ಡ್ ಕೋಲ್ಡ್ ಅಜ್ಜಿ ಅವರ ಯಾರು ಇದ್ದರೂ ಇರಬಹುದು ಅಂತ ಕಾಣುತ್ತೆ ನನಗೆ ಖರ್ಚೆ ಮಾಹಿತಿ ಇಲ್ಲ ಆಸ್ಟ್ರಿಲ್ ಎಲ್ಲ ಕಡೆ ನಡೀತಾ ಇದೆ ಸರ್ಕಾರ ಕೇಂದ್ರ ಸರ್ಕಾರ ಏನ್ ಸೂಚನೆಗಳು ಕೊಟ್ಟಿದೆ ಅವೆಲ್ಲನೂ ಮಾಡ್ತಾ ಇದೆ ಮಂಡ್ಯದಲ್ಲಿ ಇವತ್ತು ಸರ್ಕಾರಿ ಕಾರ್ಯಕ್ರಮಗಳು ಮತ್ತು ಒಂದು ಖಾಸಗಿ ಕಾರ್ಯಕ್ರಮ ಇದೆ ಹಾಗಾಗಿ ಮಂಡ್ಯಕ್ಕೆ ಎಲ್ಲ ಕಡೆ ಅಲರ್ಟ್ ಮಾಡಿದ್ದೀವಿ ಯಾವ ಗಳಿಗಿನಲ್ಲಿ ಏನಾದ್ರು ಆಗ್ಬಹುದು ಅನ್ನೋ ಕಾರಣಕ್ಕೋಸ್ಕರ ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದು ಇಲಾಖೆ ಅದು ರಾಮಲಿಂಗ ರೆಡ್ಡಿ ಅವರು ನನ್ನ ಜೊತೆ ಮಾತಾಡಿದ್ಯಂತ ಬಿಜೆಪಿಯವರು ಗಡಿಪಾರ ಮಾಡಿದೀವಿ ಯಾರ್ಯಾರು ಇದಾರೆ ಮೈಸೂರಿನಲ್ಲಿ ಇದ್ರು ಕೋರ್ಟ್ಗಳು ಅಂತಿವ್ರು ಯಾರು ಇದ್ರೂ ಇರ್ಬೋದು ಅನ್ನೋ ಕಾಣಿಸುತ್ತೆ ಅದರ್ವೈಸ್ ಎಲ್ಲ ಕಾಲ ಗೊತ್ತಿಲ್ಲ ನನಗೆ ಹೆಚ್ಚು ಮಾಹಿತಿ ಇಲ್ಲ ಮಾರ್ಡ್ರಿಲ್ ಎಲ್ಲ ಕಡೆ ನಡೀತಾ ಇದೆ ಸರ್ಕಾರ ಕೇಂದ್ರ ಸರ್ಕಾರ ಏನ್ ಸೂಚನೆಗಳು ಕೊಟ್ಟಿದೆ ಅವೆಲ್ಲನೂ ಮಾಡ್ತಾ ಇದೆ ಮಂಡ್ಯದಲ್ಲಿ ಇವತ್ತು ಸರ್ಕಾರಿ ಕಾರ್ಯಕ್ರಮಗಳು ಮತ್ತು ಒಂದು ಖಾಸಗಿ ಕಾರ್ಯಕ್ರಮ ಇದೆ ಹಾಗಾಗಿ ಮಂಡ್ಯಕ್ಕೆ ಬಂದಿದ್ದೀವಿ ಎಲ್ಲ ಕಡೆ ಅಲರ್ಟ್ ಮಾಡಿದ್ದೀವಿ ಯಾವ ಗಳಿಗೆನಲ್ಲಿ ಏನಾದ್ರು ಆಗ್ಬಹುದು ಅನ್ನೋ ಕಾರಣಕ್ಕೋಸ್ಕರ ಮುನ್ನೆಚ್ಚರಿಕೆ ಕ್ರಮ ಇಲಾಖೆ ಅದು ರಾಮಲಿಂಗ್ ರೆಡ್ಡಿ ಅವರು ಒಂದ್ ಜೊತೆ ಮಾತಾಡ್ಲಿಲ್ಲ ರಾಜ್ಯ ಬಿಜೆಪಿಯವರು ಗಡಿಪಾರ ಮಾಡಿದೀವಿ ಯಾರ್ಯಾರು ಮೈಸೂರಿನಲ್ಲಿರೋರು ಕೋಲ್ಡ್ ಗೋಲ್ಡ್ ಅಂತವ್ರು ಯಾರಾದ್ರು ಇದ್ರಿಲ್ ಬಹುದು ಕಾಣಿಸುತ್ತೆ ಅದರ್ವೈಸ್ ಎಲ್ಲ ಗೊತ್ತಿಲ್ಲ ನನಗೆ ಖಚಿತ ಮಾಹಿತಿ ಇಲ್ಲ ಮಾಕ್ಡ್ರಿಲ್ ಎಲ್ಲ ಕಡೆ ನಡೀತಾ ಇದೆ ಸರ್ಕಾರ ಕೇಂದ್ರ ಸರ್ಕಾರ ಏನ್ ಸೂಚನೆಗಳು ಕೊಟ್ಟಿದೆ